ಏ ಏ ಏ ವೆಂಕಟೇಶ್ ವೆಂಕಟೇಶ್ ಏ ದಯವಿಟ್ಟು ಯಾರು ಅತಿರೇಕಕ್ಕೆ ಹೋಗ್ಬೇಡಿ, ದಯವಿಟ್ಟು. ಇರ್ಲಿ ಇರ್ಲಿ, ಅವರಲ್ಲಿ ತೀರ್ಪುಗಾರರು ತೀರ್ಮಾನ ಕೊಡ್ತಾರೆ. ದಯವಿಟ್ಟು ಯಾರು ಕೂಡ ಅತಿಕ್ರಮ ಪ್ರವೇಶ ಮಾಡಬೇಡಿ. ಅವ್ರು ಹೇಳ್ತಾರೆ ಇಲ್ಲಿ ವೆಂಕಟೇಶ್, ಕೂಲ್ ಕೂಲ್.
ಹಲೋ ಹಲೋ ಸರ್, ಇವರೇ ಸೈಡಿಗೆ ಬನ್ರಿ.
ಇಲ್ಲ, ಪ್ರೇಕ್ಷಕರ ಗಮನಕ್ಕೆ ಒಂದು ಸಣ್ಣ ಸೂಚನೆ ಏನಂದ್ರೆ, ಅವರು ಮಾಡೋ ಕುಸ್ತಿನೇ ಬೇರೆ ರೀತಿ ಇದೆ. ಇಲ್ಲಿ ನಿಯಮಾವಳಿ ಪ್ರಕಾರ ಕುಸ್ತಿ ಮಾಡಬೇಕು. ಹಾ ಹಾ ಏ ಇರ್ಲಿ ಇರ್ಲಿ ಅಮೃತನ, ಏ ಇಲ್ಲಿ ಯಾರು ಅತಿರೇಕಕ್ಕೆ ಹೋಗ್ಬೇಡಿ, ಅತಿರೇಕಕ್ಕೆ ಹೋಗ್ಬೇಡಿ. ಅಲ್ಲೇನಾಗಿದೆ ಅಂದ್ರೆ, ಅಲ್ಲಿ ನಿಯಮಾವಳಿ ಪ್ರಕಾರ ಅಲ್ಲೇ ಬೇರೆ ರೀತಿ ಕುಸ್ತಿ ಮಾಡ್ತಾರೆ. ಇಲ್ಲಿ ಕುಸ್ತಿ ಹೊಡೆದು ಹಿಡಿಬೇಕು ಅಂತ ನಿಯಮಾವಳಿ ಇದೆ. ದಯವಿಟ್ಟು ಅಮೃತನ ಅವರು ತಿಳಿಸಿ ಅವ್ರಿಗೆ. ಅಮೃತನವರೇ, ಅವ್ರಿಗೆ ತಿಳುವಳಿಕೆ ನೀಡಿ. ಯಾಕಂದ್ರೆ ಇಲ್ಲಿ ನಿಯಮಾವಳಿ ಪ್ರಕಾರ ಕುಸ್ತಿ ಮಾಡಬೇಕು ಅವರು. ಇಲ್ಲಿ ನಿಯಮಾವಳಿ ಏನಿದೆ ಅದೇ ರೀತಿ ಕುಸ್ತಿ ಮಾಡಬೇಕು ಅಂತ ಅವ್ರು ತಿಳಿಸಿ. ಯಾರು ಕೂಡ ಅತಿರೇಕಕ್ಕೆ ಹೋಗಿ ಮಾತಾಡಬೇಡಿ. ದಯವಿಟ್ಟು ತೀರ್ಪುಗಾರರವರೇ, ಅವರು ಅವ್ರಿಗೆ ಸೂಚನೆ ಕೊಡ್ತಾರೆ.
ए हेलो, कुश्ती लड़ना, डोप पे लड़ना है यार, बाहर नहीं जाना, अखाड़े के बाहर नहीं जाना।
ಅಮೃತನ ಅವ್ರಿಗೆ ಕನ್ನಡ ಗೊತ್ತಾಗಿಲ್ಲ, ಹಿಂದಿ ಹೇಳಿ ಅವ್ರಿಗೆ ಏನು ಅಂತ.
ಹಾ, ಮುಕುಂದನವ್ರೆ, ಇಲ್ಲಿ ಇಲ್ಲಿ ಮುಕುಂದನವ್ರೆ. ಏ, ಯಾರು ಆ ಕಡೆ ಮೇಲೆ ಬರ್ಬೇಡಪ್ಪ ದಯವಿಟ್ಟು. ಏ, ಈಗ ನೋಡಿ, ಈ ಕುಸ್ತಿ ಮುಗಿದ್ಮೇಲೆ ಎಲ್ಲ ಹೊರಗಡೆ ಕಳಿಸ್ತಾರೆ ಅವರು ಪೊಲೀಸರು. ಯಾರು ಕೂಡ ಆ ಕಡೆ ಮೇಲೆ ಹೋಗ್ಬೇಡಿ ದಯವಿಟ್ಟು.
ಹಲೋ, ಏ ಅಮೃತನ, ಅವ್ನು ಕುಸ್ತಿ ಮಾಡ್ತಾರಲ್ಲ, ಆಚೆ ದುಡ್ಡು ಆಚೆ ಕಳ್ಸಿ. ಆ ಜನಗಳು ಏನು ಮಾಡ್ಬೇಕು?